ಅದರ ಜೊತೆಗೆ ಕಂಪ್ಲೀಟ್ ಆಗಿ ಎಲ್ಲವನ್ನೂ ಕೂಡ ಹೇಳಲಿಕ್ಕೆ ಇಲ್ಲಿ ಸಾಧ್ಯ ಆಗೋದಿಲ್ಲ, ಅದು ಇಲ್ಲ ಕೂಡ. ಅಂದರೆ 8ನೇ ತಾರೀಕು, ಅದಾದಮೇಲೆ 9ನೇ ತಾರೀಕು, 10ನೇ ತಾರೀಕಿನ ನಂತರ ಆದಂಥ ಕೆಲವೊಂದಿಷ್ಟು ಬೆಳವಣಿಗೆಗಳ ಬಗ್ಗೆ ಇದು ಪ್ರಸನ್ನ ಕುಮಾರ್ ಅವರ ಬಲವಾದಂತಹ ವಾದ. ಈಗ ದರ್ಶನ್ ಅವ್ರ ಪರ ವಕೀಲರು ಕೇಳಿದ್ರು, ಅಲ್ಲ ಹೇಳ್ದೆ ಕೇಳದೆ ಅರೆಸ್ಟ್ ಮಾಡಿದ್ದಾರೆ ದರ್ಶನ್ ಅವ್ರನ್ನ ಅಂತೇಳಿ. ಯಾಕಂದ್ರೆ ಅಲ್ಲಿ ACP Chandan Kumar ಅವತ್ತು ಹೋಗಿದ್ರು. ಆ ಸಂದರ್ಭದಲ್ಲಿ ದರ್ಶನ್ ಕಾರ್ ಹತ್ಲಿಕ್ಕೆ ಹಿಂದೇಟ್ ಹಾಕಿದ್ರು, ಇಲ್ಲ ನಾನು ಕಾರಲ್ಲಿ ಬರ್ತೀನಿ ಸರ್, ನಿಮ್ಮ ಮುಂದೆ ಹೋಗಿ. ಇಲ್ಲ ಹತ್ತಬೇಕು, ಖಡಕ್ಕಾಗಿ ಹೇಳಿದರು, ಹತ್ತಿಯ ಬೇರೆ ಭಾಷೆಯಲ್ಲಿ ಹೇಳಬೇಕಾ ಅಂತೇಳಿ. ಹಾಗಾಗಿನೇ ಅರೆಸ್ಟ್ ಮಾಡುವಂಥ ಸಂದರ್ಭದಲ್ಲಿ ಏನೆಲ್ಲ ಪ್ರೊಸೀಜರ್ಗಳಿರ್ತಾವೆ, ತನಿಖಾಧಿಕಾರಿಗಳು ಏನೇನು ಹೇಳಬೇಕಾಗತ್ತೆ ಅಲ್ಲಿ, ಅದೆಲ್ಲವೂ ಕೂಡ ನಿಯಮದ ಪ್ರಕಾರವೇ, ಲಾ ಪ್ರಕಾರವೇ ನಡೆದಿದ್ದು ಅನ್ನೋದು ಪ್ರಸನ್ನ ಕುಮಾರ್ ಅವರ ವಾದ. ಪುನೀತ್ ಹೇಳಿಕೆ ದಾಖಲೆ ವಿಳಂಬ ಬಗ್ಗೆ SPP ಸ್ಪಷ್ಟನೆ ಕೊಟ್ಟಿದ್ದಾರೆ. ಪುನೀತ್ ಗೋವಾಗೆ ತೆರಳಿದ ಬಗ್ಗೆ ದಾಖಲೆ ಸಲ್ಲಿಕೆಯನ್ನು ಕೂಡ ಮಾಡಲಾಗಿದೆ. ಜೂನ್ 19ರಂದು ಗೋವಾ, ತಿರುಪತಿ, ಹುಬ್ಬಳ್ಳಿಗೆ ಇವನು ತಿರುಗಾಡಿ ಬಂದಿದ್ದ ಪುನೀತ್ ಅವರ ಹೇಳಿಕೆ. ಪುನೀತ್ ಅವ್ರದ್ದು ಯಾಕೆ ಡಿಲೇ ಆಯಿತು ಪ್ರಸನ್ನ, ಈಗ ನಾಗೇಶ್ ಅವರು ಕೇಳಿದ್ರಲ್ವಾ, ಪುನೀತ್ ಗೋವಾಕ್ಕೆ ಹೋಗಿದ್ದ ಅವನು, ಮರ್ಡರ್ ಆದಮೇಲೆ ಗೋವಾ ಟ್ರಿಪ್ ಹೋಗಿದ್ದ ಅವನು, ಗೋವಾ, ತಿರುಪತಿ, ಹುಬ್ಬಳ್ಳಿಗೆಲ್ಲ ಸುತ್ತಾಡಿ ಬಂದಿದ್ದ. ಜೂನ್ 19 ಕೊಲೆಯಾಗಿ ಒಂದು ವಾರದ ಮೇಲೆ ತಾನು ಆರೋಪಿ ಅಲ್ಲವೆಂದು ಸ್ಪಷ್ಟವಾದ ಬಳಿಕ ಪುನೀತ್ ಬಂದಿದ್ದ. ನೋಡಿ, ಈ ಎಲ್ಲ ದರ್ಶನರ ಅರೆಸ್ಟ್ ಆದ ಮೇಲೆ ಅದು ಕೆಲವೊಂದಿಷ್ಟು ತನಿಖೆಯ ಹಂತ ನಡೀತಾ ಇತ್ತು. ಆಗ ಓ ಈ ಪ್ರಕರಣದಲ್ಲಿ ನಾನಿಲ್ಲ ಅಂತ ಅಂದ ಗೊತ್ತಾದಾಗ ಪುನೀತ್ ಅಲ್ಲಿಂದ ವಾಪಸ್ ಬಂದಿದ್ದ. ಈ ಪುನೀತ್ ಗೋವಾಕ್ಕೆ ತೆರಳಿದ್ದ ಅನ್ನೋದ್ರ ಬಗ್ಗೆ ಕೂಡ ಕೆಲವೊಂದಿಷ್ಟು ಸಾಕ್ಷಿಗಳಿದ್ದಾವೆ. ತಿರುಪತಿಗೆ ಹೋಗಿದ್ದ, ಹುಬ್ಬಳ್ಳಿಗೆ ಹೋಗಿದ್ದ ಅವನು ಪುನೀತು. ಆಗ ಆತ ಮಾಧ್ಯಮಗಳಲ್ಲಿ ನೋಡಿ ತಾನು ಆರೋಪಿ ಅಲ್ಲ ಅಂತ ಸ್ಪಷ್ಟವಾದಾಗ ಅಲ್ಲಿಂದ ಬಂದಿದ್ದ. ಇದಕ್ಕೂ ಕೂಡ SPP ಅವರು ಸ್ಪಷ್ಟನೆಯನ್ನು ಕೊಡ್ತಾ ಇದ್ದಾರೆ. ಈಗಾಗಲೇ ಕೋರ್ಟ್ಗೆ ದಾಖಲೆಯನ್ನು ಕೂಡ ಸಲ್ಲಿಕೆ ಮಾಡಿದ್ದೇವೆ ನಾವು, ಪುನೀತ್ ಗೋವಾಕ್ಕೆ ಹೋಗಿದ್ದ ಅವತ್ತು ಅಂತ. ಅಂದರೆ ಪುನೀತ್ ಪ್ರಬಲವಾದಂಥ ಸಾಕ್ಷಿ ಇಲ್ಲಿ. ಪುನೀತು ಮತ್ತು ದೀಪಕ್ಕು ಈ ಕೊಲೆ ಕೇಸ್ನಲ್ಲಿ ಅವರ ಸಾಕ್ಷಿಗಳ ಮೇಲೇನೆ ಈಗ ಇಡೀ ಕೇಸ್ ನಿಂತಿದೆ ಅಂತ ಅಂದರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾಕಂತ ಹೇಳಿದ್ರೆ ಪ್ರಸನ್ನ ಕುಮಾರ್ ಅವರು ಆಗಲೇ ಆತನ ಹೇಳಿಕೆನ ಉಟ್ಕೊಂಡೇ ವಾದವನ್ನು ಮಾಡ್ತಾ ಇದ್ರು, ದರ್ಶನ್ ಬಂದರು ಹೋದರು ಅಂತೇಳಿ.
ನೋಡಿ, ಈಗ ಅಲ್ಲಿ ಪುನೀತ್ ಸಾಕ್ಷಿ ಹೇಳಿಕೆ ವಿಳಂಬದ ಬಗ್ಗೆ ತನಿಖಾಧಿಕಾರಿ ಇದ್ರ ಬಗ್ಗೆ ಸ್ಪಷ್ಟವಾಗಿ ಹೇಳಿದ್ದಾರೆ. ಈ ಬಗ್ಗೆ ಸುಪ್ರೀಂ ಕೋರ್ಟ್ ತೀರ್ಪು ಕೂಡ ಇದೆ. ಹೀಗಾಗಿ ಈ ವಿವರಣೆಯನ್ನ ಸಾಕ್ಷಿ ಸಹಿತ ನೀಡ್ತಾ ಇದ್ದೇನೆ ಅಂತ SPP ಅವರು ಹೇಳಿದ್ದಾರೆ. ಅಂದ್ರೆ ಇಲ್ಲಿ ಈ ಪುನೀತ್ ಅವರ ಒಂದು ಸ್ಟೇಟ್ಮೆಂಟ್ ಏನಿದೆ, ಆತನನ್ನ ಯಾಕೆ ನೀವು ಲೇಟಾಗಿ ವಿಚಾರಣೆ ಮಾಡಿದ್ರಿ, ಕೊಲೆ ನಡೆದಿದ್ದು ಯಾವಾಗ, ಆತನನ್ನು ವಿಚಾರಣೆ ಮಾಡಿಸಿದ್ದೆ ಯಾವಾಗ ಅಂತ ಅದಕ್ಕೂ ಕಾರಣ ಹೇಳಿದ್ದಾರೆ. ಅವನು 19 ಗೋವಾಗೆ ಹೋಗಿದ್ದ. ಈ ಕೊಲೆ ಆದಮೇಲೆ ಅವನು ಅಲ್ಲಿಂದ ಎಸ್ಕೇಪ್ ಆಗಿದ್ದ. ಅವನು ಕೇವಲ ಮೌಖಿಕ ಹೇಳಿಕೆ ಮಾತ್ರವಲ್ಲ, ಬೋರ್ಡಿಂಗ್ ಪಾಸ್ ಕೂಡ ಇದೆ. ಹೋಟೆಲ್ ಡೈರಿಯಲ್ಲಿ ಸಾಕ್ಷಿಯ ಸಹಿ ಇರುವುದಾಗಿ ವಾದವನ್ನ ಮಾಡ್ತಾ ಇದ್ದಾರೆ ಪ್ರಸನ್ನ ಕುಮಾರ್. ಹೋಟೆಲ್ಗೆ ಹೋಗಿದ್ದ ಬಗ್ಗೆ CCTV ಇದೆ ರೀ, ಪುನೀತ್ ಹೋಗಿದ್ರ ಬಗ್ಗೆ. ಇದ್ಯಾವುದನ್ನು ನಾವು ಸೃಷ್ಟಿ ಮಾಡೋಕ್ಕಾಗಲ್ಲ, ಸೃಷ್ಟಿ ಮಾಡೋಕ್ಕೆ ಹೆಂಗಾಗತ್ತೆ? ಪ್ರಸನ್ನ ಕುಮಾರ್ ಹೇಳ್ತಾ ಇದ್ದಾರೆ. ಕೇವಲ ಮೌಖಿಕ ಹೇಳಿಕೆ ಮಾತ್ರ ಅಲ್ಲ, ಹೋಟೆಲ್ ಡೈರಿಯಲ್ಲಿ ಸಾಕ್ಷಿಯ ಸಹಿ ಇದೆ ಅಲ್ಲಿ. ಅಂದರೆ ಇವನ್ ಪುನೀತಿಂದು ಅಲ್ಲಿ ಹೋಗಿದ್ನಲ್ಲ ಬೇರೆ ಬೇರೆ ಗೋವಾಗಿವ, ಅಲ್ಲಿ ಹೋಟೆಲ್ಗೆ ಹೋದಾಗ ಅದನ್ನ ಹೆಂಗೆ ನಾವು ಕ್ರಿಯೇಟ್ ಮಾಡೋಕ್ಕಾಗತ್ತೆ? CCTV ಇದೆ, ಅಲ್ಲಿ ರೆಕಾರ್ಡ್ ಇದೆ, ಇವನು ಅಲ್ಲಿ ಬರೆದಿದ್ದು ರಿಜಿಸ್ಟ್ರೇಷನ್ನಲ್ಲಿ. ಮೌಖಿಕವಾಗಿ ಬರೀ ಮಾತಿಂದ ನಾವು ಹೇಳ್ತಾ ಇಲ್ಲ, ಸಾಕ್ಷಿಗಳ ಸಮೇತವಾಗಿ ಹೇಳ್ತಾ ಇದ್ದೇವೆ. ಅದೆಲ್ಲವೂ ಕೂಡ ರೆಕಾರ್ಡ್ ಇದೆ, ಹೋಟೆಲ್ ಡೈರಿಯಲ್ಲೂ ಕೂಡ ಇದೆ. ಮತ್ತು ಹೋಟೆಲ್ಗೆ ಅವನು ಒಳಗಡೆ ಹೋಗೋದು ಬರೋದು, ಚೆಕ್ ಇನ್ ಚೆಕ್ಔಟ್ ಎಲ್ಲ CCTVಲಿದೆ ಪುನೀತಂದು. ಇದನ್ನು ನಾವು ಸೃಷ್ಟಿ ಮಾಡೋಕ್ಕಾಗುತ್ತಾ? ಆಗಲ್ಲ ಅಂಥೇಳಿ SPP ಅವರು ಹೇಳ್ತಾ ಇದ್ದಾರೆ. ಇದು ಕೇವಲ ಮೌಖಿಕವಾಗಿ ಹೇಳ್ತಾ ಇರುವುದಲ್ಲ, ಜೊತೆಗೆ ಆತ ಅವತ್ತು ಗೋವಾಕ್ಕೆ ಹೋಗಿದ್ದರ ಬಗ್ಗೆ ಮತ್ತು ಅಲ್ಲಿಂದ ತಿರುಪತಿ, ಹುಬ್ಳಿ ಅವೆಲ್ಲ ಹೋಗಿದ್ರ ಬಗ್ಗೆ ಸಾಕ್ಷಿಗಳಿದಾವಲ್ಲ ಅಂಥೇಳಿ ಪ್ರಸನ್ನ ಕುಮಾರ್ ಅವರು ಹೇಳ್ತಾ ಇದ್ದಾರೆ. ಇದನ್ನು ಯಾರು ಕೂಡ ಬೇಕು ಅಂತ ಸೃಷ್ಟಿ ಮಾಡಿಲ್ಲ ಅನ್ನೋದು. ಯಾಕಂದರೆ ನಾಗೇಶ್ ಅವರು ಹೇಳಿದರು, ಈ ಪುನೀತ್ ಏನು ಬೇರೆ ಕೊಲೆ ಆದಮೇಲೆ ಹೋಗಿದ್ದ ಈ ಗೋವಾಕ್ಕೆ, ಅಂದರೆ ಮೊದಲೇ ಇವನು ಬುಕ್ ಮಾಡ್ಕೊಂಡಿದ್ದ, ಈ ಕೊಲೆ ಆಗೋಕ್ಕಿಂತ ಮುಂಚೆನೇ ಪ್ರೀ ಪ್ಲ್ಯಾಂಡ್ ಆಗಿ ಬುಕ್ ಮಾಡ್ಕೊಂಡಿದ್ದ ಇವನು ಟ್ರಿಪ್ ಹೋಗೋದು ಅಂತ ಅವ್ರು ಆ ಆಯಾಮದಲ್ಲಿ ಹೇಳಿದರು. ಈಗ ಅದಕ್ಕೆ ಕೌಂಟರ್ ಕೊಡ್ತಾ ಇದ್ದಾರೆ ಪ್ರಸನ್ನ ಕುಮಾರ್ ಅವರು. ನಾವ್ಯಾವುದನ್ನು ಕೂಡ ಇಲ್ಲಿ ಸೃಷ್ಟಿ ಮಾಡಿಲ್ಲ, ಸೃಷ್ಟಿ ಮಾಡೋಕ್ಕಾಗೋದು ಇಲ್ಲ, ಅವನದು ಬೋರ್ಡಿಂಗ್ ಪಾಸ್ ಎಲ್ಲವೂ ಕೂಡ ರೆಕಾರ್ಡ್ ಇದೆ ಅಂತ ಹೇಳಿ ಹೇಳ್ತಾ ಇದ್ದಾರೆ.
ಅಂದರೆ ಇಲ್ಲಿ ಪುನೀತ್ ಅವನನ್ನ ವಿಳಂಬ ಮಾಡಿದ್ಯಾಕೆ, ಇಲ್ಲ ಬೇಕು ಅಂತಲೇ ಅವನ ಕಳಿಸ್ಕೊಟ್ಟಿದ್ದು, ಈ ಆಯಾಮದಲ್ಲಿ ನಾಗೇಶ್ ಕುಮಾರ್ ಅವರು ನಾಗೇಶ್ ವಾದವನ್ನು ಮಾಡಿದ್ರಲ್ವ. ಹಾಗಾಗಿ ಪ್ರಸನ್ನ ಕುಮಾರ್ ಅದಕ್ಕೆ ಕೌಂಟರ್ ಕೊಡ್ತಾ ಇದ್ದಾರೆ. ಪುನೀತ್ ಅವತ್ತು 19ನೇ ತಾರೀಕು ಗೋವಾಕ್ಕೆ ಹೋಗಿದ್ದು ದರ್ಶನ್ ಸ್ವಇಚ್ಛಾ ಹೇಳಿಕೆಯಲ್ಲಿ ಹೇಳಿದ್ದಾರೆ. ನೋಡಿ, ಇದು ಬಲವಾದಂಥ ಅಂಶ. ತಾನು ತೋರಿಸಿದ ವಸ್ತುಗಳನ್ನು ರಿಕವರಿ ಮಾಡಲಾಗಿದೆ, ನಾವು ಯಾವ ವಸ್ತು ತೋರಿಸಿದನೋ ಅದನ್ನೆಲ್ಲ ರಿಕವರಿ ಮಾಡಿದ್ದಾರೆ ಅಂತ ಹೇಳಿ ದಾಖಲೆಗಳನ್ನು ಸಂಪೂರ್ಣವಾಗಿ ನೀಡಲಾಗಿದೆ. ಅಂದರೆ ಏನೇನು ಕೇಳಿದ್ದಾರೋ ಅದನ್ನೆಲ್ಲವೂ ಕೂಡ ಕೊಡಲಾಗಿದೆ ಅಂತ. ಮತ್ತು ಯಾವ್ಯಾವ ವಸ್ತುಗಳನ್ನು ತೋರಿಸಿದ್ದಾರೋ ದರ್ಶನ್ ಅವತ್ತು, ಅಂದರೆ ಈ ಸ್ಥಳ ಮಹಜರ್ ಕರ್ಕೊಂಡು ಹೋದಾಗ ನಾನು ತೋರಿಸಿದ ವಸ್ತು ಅಂದರೆ ದರ್ಶನ್ ತೋರಿಸಿದ ವಸ್ತುಗಳನ್ನು ರಿಕವರಿ.